ಆನೇಕಲ್, ಕರಾಳ ಲೇಬರ್ ಕೋಡ್ಗಳ ವಾಪಸ್ಸಿಗೆ ಸಿಐಟಿಯು ನಿಂದ ಆನೇಕಲ್ನಲ್ಲಿ ಮುಷ್ಕರ ಮತ್ತು ಪ್ರತಿಭಟನೆ. ನವ ಗುಲಾಮಗಿರಿಗೆ ತಳ್ಳಲಿರುವ ಕೇಂದ್ರ ಸರ್ಕಾರದ ನಾಲ್ಕು ಕಾರ್ಮಿಕ ಸಂಹಿತೆಗಳ ರದ್ದತಿಗಾಗಿ, ಕಾರ್ಮಿಕ ಕಾನೂನುಗಳಲ್ಲಿ ಕೆಲಸ ಅವಧಿ ಹೆಚ್ಚಳ ಸೇರಿದಂತೆ ಕಾರ್ಮಿಕ ವಿರೋಧಿ ತಿದ್ದುಪಡಿಗಳನ್ನು ಮಾಡುತ್ತಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಜೆಸಿಟಿಯು ಮತ್ತು ಎಸ್.ಕೆ.ಎಂ. ಕರೆಯ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಪ್ರತಿಭಟನೆಯನ್ನು ಇಂದು ಮುಂಜಾನೆ ಸಿಐಟಿಯು ನೇತೃತ್ವದಲ್ಲಿ ಆನೇಕಲ್ ಬಸ್ ನಿಲ್ದಾಣ ಮುಂಭಾಗ ನಡೆಸಲಾಯಿತು. ದೇಶದಲ್ಲಿ ದುಡಿಯುವ ಜನತೆ ಹೋರಾಟ, ತ್ಯಾಗಬಲಿದಾನಗಳಿಂದ ಪಡೆದಿರುವ ಕಾರ್ಮಿಕ ಕಾನೂನುಗಳನ್ನು ಕೇಂದ್ರದ ಮೋದಿ ಸರ್ಕಾರ 2020 ರಲ್ಲಿ ರದ್ದುಪಡಿಸಿ ನಾಲ್ಕು ಸಂಹಿತೆಗಳನ್ನು ಕಾರ್ಪೊರೇಟ್ ಬಂಡವಾಳ ಪರವಾಗಿ ರೂಪಿಸಿ ಜಾರಿಮಾಡಲು ಹೊರಟಿದೆ. ಕಾರ್ಮಿಕ ವಿರೋಧಿಯಾದ ಈ ನಾಲ್ಕು ಸಂಹಿತೆಗಳು 8 ಗಂಟೆ ಕೆಲಸದ ಅವಧಿ, ಖಾಯಂ ಕೆಲಸ, ಜೀವನಯೋಗ್ಯ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಮುಷ್ಕರದ ಹಕ್ಕು, ಸಂಘಕಟ್ಟುವ ಹಕ್ಕು, ಬೋನಸ್ ಇನ್ನಿತರ ಹಕ್ಕುಗಳನ್ನು ಇಲ್ಲದಾಗಿಸಿ ಕಾರ್ಮಿಕರನ್ನು ನವಗುಲಾಮಗಿರಿಗೆ ದೂಡಲಿದೆ. ಕೇಂದ್ರ ಸರ್ಕಾರ ಈ ಸಂಹಿತೆಗಳ ಜಾರಿಗೆ ವ್ಯಾಪಕ ವಿರೋಧ ವ್ಯಕ್ತವಾಗುತ್ತಿರುವ ಹಿನ್ನಲೆ ರಾಜ್ಯ ಸರ್ಕಾರಗಳ ಮೂಲಕ ಜಾರಿಗೆ ಮುಂದಾಗುತ್ತಿದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಕಾರ್ಮಿಕ ಕಾನೂನುಗಳಲ್ಲಿ ಕೆಲಸ ಅವಧಿ ಹೆಚ್ಚಳ ಸೇರಿದಂತೆ ಕಾರ್ಮಿಕ ವಿರೋಧಿ ತಿದ್ದುಪಡಿಗಳನ್ನು ಮಾಡುತ್ತಿರುವುದು ಖಂಡನೀಯವಾಗಿದೆ. ಬೆಲೆ ಏರಿಕೆ ನಿಯಂತ್ರಣಕ್ಕೆ ಕಡಿವಾಣ ಹಾಕುತ್ತಿಲ್ಲ, ಪೆಟ್ರೋಲಿಯಂ ಉತ್ಪನ್ನಗಳ ಮೇಲಿನ ತೆರಿಗೆ ಕಡಿತಕ್ಕೆ ಎರಡು ಸರ್ಕಾರಗಳು ಮುಂದಾಗುತ್ತಿಲ್ಲ. ಬಸ್, ರೈಲ್ವೆ, ಮೆಟ್ರೋ ಹಾಗೂ ಇನ್ನಿತರ ಅಗತ್ಯ ವಸ್ತುಗಳ ಬೆಲೆಗಳನ್ನು ಏರಿಸಲಾಗುತ್ತಿದೆ. ಇವತ್ತಿನ ಬೆಲೆಗಳಿಗೆ ಅನುಗುಣವಾಗಿ ಕಾರ್ಮಿಕರ ಕನಿಷ್ಠ ವೇತನ ಮಾಸಿಕ 36,000 ರೂಪಾಯಿ ನಿಗದಿ ಪಡಿಸಲು ಸರ್ಕಾರಗಳು ತಯಾರಿಲ್ಲ. ಆದರೆ ಕಾರ್ಪೊರೇಟ್ ಬಂಡವಾಳಗಾರಿಗೆ ಜನರ ತೆರಿಗೆ ಹಣದಲ್ಲಿ ಭರಪೂರ ಕೊಡುಗೆಗಳನ್ನು ಕೇಂದ್ರದ ಮೋದಿ ಸರ್ಕಾರ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರಗಳು ನೀಡುತ್ತಿವೆ. ಎಲ್ಲಾ ವಲಯಗಳ ಸಾರ್ವಜನಿಕ ಉದ್ದಿಮೆಗಳನ್ನು ಖಾಸಗೀಕರಣ ಮಾಡುವ ಮೂಲಕ ದೇಶದ ಸಂಪತ್ತಿನ ಲೂಟಿಗೆ ಬಂಡವಾಳಗಾರರಿಗೆ ತೆರೆದಿಡಲಾಗಿರುವುದು ದೇಶ ವಿರೋಧಿ ನಡೆಯಾಗಿದೆ. ರೈತರು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಖಾತ್ರಿಗೆ ಶಾಸನ ರೂಪಿಸಿ ಕೃಷಿ ರಕ್ಷಿಸುವ ಬದಲಾಗಿ ವಿವಿಧ ಯೋಜನೆಗಳ ಹೆಸರಿನಲ್ಲಿ ಬಂಡವಾಳಗಾರರಿಗೆ ನೀಡಲು ರೈತರಿಂದ ಬಲವಂತದ ಭೂಸ್ವಾಧೀನ ಮಾಡಲಾಗುತ್ತಿದೆ. ಬಹುಸಂಖ್ಯಾತ ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಸುರಕ್ಷತೆ ಕಲ್ಪಿಸುವ ಬದಲಾಗಿ ಇರುವ ಕಾನೂನುಗಳನ್ನು ದುರ್ಬಲಗೊಳಿಸಲಾಗುತ್ತದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಬೆಂಗಳೂರಿನ ಜಿಲ್ಲೆಗಳಲ್ಲಿ ಪ್ರತಿಭಟನೆಗಳನ್ನು ನಿರ್ಬಂಧಿಸಿ ಫ್ರೀಡಂ ಪಾರ್ಕ್ಗೆ ಸೀಮಿತಗೊಳಿಸಿರುವುದು ಪ್ರಜಾಪ್ರಭುತ್ವ ವಿರೋಧಿ ಕ್ರಮವಾಗಿದೆ. ದೇಶದ ದುಡಿಯುವ ಜನತೆಯ ಹಕ್ಕುಗಳ ರಕ್ಷಣೆಗಾಗಿ ಮತ್ತು ಸ್ವಾಯತ್ತತೆಗಾಗಿ ಈ ಮುಷ್ಕರ ನಡೆಯುತ್ತಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕ ವಿರೋಧಿಯಾದ ಲೇಬರ್ ಕೋಡ್ಗಳ ಜಾರಿ ನಿಲ್ಲಿಸಿ ವಾಪಸ್ಸು ಪಡೆಯಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ದುಡಿಯುವ ಜನತೆಯ ತೀವ್ರ ಪ್ರತಿರೋಧ ಎದುರಿಸಬೇಕಾಗುತ್ತದೆ ಎಂದು ಪ್ರತಿಭಟನೆಯಲ್ಲಿ ಎಚ್ಚರಿಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಬಿ.ಎನ್. ಮಂಜುನಾಥ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಸಿಐಟಿಯು ತಾಲ್ಲೂಕು ಅಧ್ಯಕ್ಷರಾದ ಪಿ. ಸುರೇಶ್, ಸಿಐಟಿಯು ಮುಖಂಡರಾದ ಸುಬ್ರಮಣಿ, ಮಹೇಶ್, ಲಕ್ಷ್ಮಣ್, ಫಯಾಜ್, ಗೋಪಾಲ ಮುಂತಾದವರು ಭಾಗವಹಿಸಿದ್ದರು.
ಸಿಐಟಿಯು ಜಿಂದಾಬಾದ್. 8 ಗಂಟೆ ಕೆಲಸ ಅವಧಿಯನ್ನು 12 ಗಂಟೆಗೆ ಏರಿಸಲು ಮುಂದಾಗಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್. ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಆನೇಕಲ್ ನಾಗರಿಕರು ಬೆಂಬಲಿಸಿ. ಸಿಐಟಿಯು ಜಿಂದಾಬಾದ್. ಇನ್ಕ್ಲಾಬ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಕೇಂದ್ರದಲ್ಲಿ ಇರ್ತಕ್ಕಂಥ ಅಧಿಕಾರದಲ್ಲಿ 2014ರಿಂದ ಅಧಿಕಾರದಲ್ಲಿ ಇರ್ತಕ್ಕಂಥ ಮೋದಿ ಸರ್ಕಾರ ಕಾರ್ಪೊರೇಟ್ ಬಂಡವಾಳದ ಪರವಾಗಿ ಇವತ್ತು ಕಾರ್ಮಿಕರ ಕಾನೂನುಗಳನ್ನ ಬದಲಾವಣೆಯನ್ನ ಮಾಡಿರ್ತಕ್ಕಂಥ ಪರಿಣಾಮವಾಗಿ ಇವತ್ತು ಕಾರ್ಮಿಕರ ಶೋಷಣೆ ಮತ್ತಷ್ಟು ತೀವ್ರತರಲ್ಲಿ ಆಗ್ತಾ ಇದೆ. ಇವತ್ತು ಮೋದಿ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಮಿಕ ವಿರೋಧಿಯಾಗಿ ಕಾರ್ಮಿಕ ಸಂಹಿತೆಗಳೇನಿದಾವೆ, ಆ ಸಂಹಿತೆಗಳು ಜಾರಿ ಆದ್ರೆ ಕಾರ್ಮಿಕರನ್ನ ನವ ಗುಲಾಮಗಿರಿಗೆ ದೂಡುವಂತ ಇವುಗಳಿಗೆ ಇವತ್ತು ಕೇಂದ್ರ ಸರ್ಕಾರ ಮುಂದಾಗಿದೆ. ಕಾರ್ಮಿಕರು ಹೋರಾಟಗಳಿಂದ, ಹಲವಾರು ತ್ಯಾಗ ಬಲಿದಾನಗಳಿಂದ, ಸ್ವತಂತ್ರ ಪೂರ್ವದಿಂದ ಕೂಡ ದುಡಿಯುವ ವರ್ಗ ಹೋರಾಟ ಮಾಡ್ಕೊ ಬಂದಿರತಕ್ಕಂಥ ಪರಿಣಾಮವಾಗಿ ದೇಶದಲ್ಲಿ ಕಾರ್ಮಿಕರಿಗೆ ಕಾನೂನುಗಳಿದಾವೆ. ಇವತ್ತು ಕಾರ್ಮಿಕರು 8 ಗಂಟೆ ಕೆಲಸದ ಅವಧಿ ಆಗಿರ್ಬೋದು, ಕಾಯಂ ಕೆಲಸ ಆಗಿರ್ಬೋದು, ಕೆಲಸಕ್ಕೆ ತಕ್ಕಂತೆ ವೇತನ ಇರ್ಬೋದು, ಬೋನಸ್ ಇರ್ಬೋದು, PF ಇರ್ಬೋದು, ESI ಇರ್ಬೋದು, ಸಂಘ ಕಟ್ಟುವಂತ ಹಕ್ಕಿರ್ಬೋದು. ಈ ರೀತಿ ಕಾರ್ಮಿಕರು ಪಡೆದಿರ್ತಕ್ಕಂಥ ಹಕ್ಕುಗಳೇನಿದಾವೆ, ಈ ಹಕ್ಕುಗಳು ಹೋರಾಟಗಳಿಂದ, ಹಲವಾರು ತ್ಯಾಗ ಬಲಿದಾನಗಳಿಂದ ಪಡ್ಕೊಂಡಿರ್ತಕ್ಕಂಥ ತ್ಯಾಗ ಮಾಡಿಕೊಂಡು ಈ ದೇಶದಲ್ಲಿ ರೈತರ ವಿರುದ್ಧವಾಗಿ, ಕಾರ್ಮಿಕರ ವಿರುದ್ಧವಾಗಿ ಪಾರ್ಲಿಮೆಂಟ್ ಅಲ್ಲಿ ಕಾನೂನನ್ನ ಪಾಸ್ ಮಾಡಿತ್ತು. ದೇಶದಲ್ಲಿ ರೈತರ ವಿರೋಧಿಯಾಗಿ ಮೂರು ಕೃಷಿ ಕಾಯ್ದೆಗಳನ್ನ ಪಾರ್ಲಿಮೆಂಟ್ ಅಲ್ಲಿ 2020ರಲ್ಲಿ ರೂಪಿಸಿತು ಕೇಂದ್ರ ಸರ್ಕಾರ. ಅದೇ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ವಿರೋಧ ಪಕ್ಷಗಳು ಆ ಕೃಷಿ ಕಾಯ್ದೆಗಳು ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಿರೋದನ್ನ ವಿರೋಧ ಮಾಡಿ ಬಾಯ್ಕಾಟ್ ಮಾಡಿದಂತ ಸಂದರ್ಭಗಳ ಉಪಯೋಗ ಮಾಡಿಕೊಂಡು ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರ ಯಾವುದೇ ಚರ್ಚೆ ಇಲ್ಲದೇನೆ ಕಾರ್ಮಿಕರು ಪಡ್ಕೊಂಡು ಬಂದಿರತಕ್ಕಂಥ ಹಕ್ಕುಗಳೇನಿದಾವೆ, ಸುಮಾರು 29 ಕಾರ್ಮಿಕ ಕಾಯ್ದೆಗಳೇನಿದಾವೆ, 29 ಕಾರ್ಮಿಕ ಕಾಯ್ದೆಗಳನ್ನ ರದ್ದು ಮಾಡಿ ನಾಲ್ಕು ಸಮಿತಿಗಳಾಗಿ ಮಾರ್ಪಾಟ್ ಮಾಡ್ತು. ಇವತ್ತು ಕೇಂದ್ರದ ಮೋದಿ ಸರ್ಕಾರ ಮಾಡಿರ್ತಕ್ಕಂಥ ತಿದ್ದುಪಡಿಗಳೇನಿದಾವೆ, ಮಾಡಿರ್ತಕ್ಕಂಥ ಬದಲಾವಣೆಗಳೇನಿದಾವೆ, ಆ ಕಾಯ್ದೆಗಳ ಸಮಿತಿ.